ಹೋರಾಟ ಏನ್ಬಕ್ಕಾಗಿ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಬಿಡುವುದಿಲ್ಲ, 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 ಬಿಡುವುದಿಲ್ಲ.
ಗೌರಿಬಿದನೂರು ನಗರಕ್ಕೆ ನೀರು ತೆಗೆದುಕೊಂಡು ಹೋಗುವುದನ್ನು ವಿರೋಧಿಸಿ ಬೃಹತ್ ಪ್ರತಿಭಟನೆ ಮತ್ತು ರಸ್ತೆ ತಡೆ. ಸುಮಾರು 400 ವರ್ಷಗಳ ಇತಿಹಾಸವುಳ್ಳ ವಾಟದ ಹೊಸಹಳ್ಳಿ ಅಮಾನಿ ಬೈರಸಾಗರ ಕೆರೆಯಿಂದ ನಗರಕ್ಕೆ ಕುಡಿಯುವ ನೀರು ತೆಗೆದುಕೊಂಡು ಹೋಗುವುದನ್ನು ವಿರೋಧಿಸಿ ಸ್ಥಳೀಯ ಶಾಸಕರ ವಿರುದ್ಧ ಬೃಹತ್ ಪ್ರತಿಭಟನೆ. ಸಾವಿರಾರು ಸಂಖ್ಯೆಯಲ್ಲಿ ಸೇರಿದ್ದ ಸುಮಾರು 20ರಿಂದ 25 ಹಳ್ಳಿಯ ರೈತರು ಹಾಗೂ ವಿವಿಧ ಸಂಘಟನೆಗಳ ಮುಖಂಡರು ಟ್ರ್ಯಾಕ್ಟರ್, ಎತ್ತಿನ ಗಾಡಿ, ದ್ವಿಚಕ್ರ ವಾಹನ, ಆಟೋ ಹಾಗೂ ಕಾಲ್ನಡಿಗೆ ಮೂಲಕ ಮಹಿಳೆಯರು, ಮಕ್ಕಳು ಸೇರಿದಂತೆ ವಾಟದ ಹೊಸಹಳ್ಳಿ ಕೆರೆ ಅಂಗಳದಿಂದ ಸರ್ಕಲ್ನವರೆಗೆ ಕಾಲ್ನಡಿಗೆ ಮೂಲಕ ಶಾಸಕರ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸುತ್ತಾ, ನಮ್ಮ ನೀರು ನಮ್ಮ ಹಕ್ಕು, ಪ್ರಾಣವಾದರೂ ಬಿಟ್ಟೆವು ನೀರನ್ನ ಬಿಡುವುದಿಲ್ಲ ಎಂಬ ಘೋಷವಾಕ್ಯದೊಂದಿಗೆ ಬಂದು ನಂತರ ಪ್ರತಿಭಟನೆಯನ್ನ ಉದ್ದೇಶಿಸಿ ಮಾತನಾಡಿದ ಪ್ರತಿಭಟನಾಕಾರರು, ನಮ್ಮ ಹೋಬಳಿಯು ಆಂಧ್ರ ಗಡಿಗೆ ಹೊಂದಿಕೊಂಡಿದ್ದು ಹಿಂದುಳಿದ ಹೋಬಳಿಯಾಗಿದ್ದು, ಇಲ್ಲಿ ಬಹುತೇಕ ಎಸ್ಸಿ ಎಸ್ಟಿ ಹಿಂದುಳಿದ ವರ್ಗದ ಅತಿ ಸಣ್ಣ ರೈತರು ಇದ್ದು, ಶಾಸಕರು ಅವರ ಹೊಟ್ಟೆಯ ಮೇಲೆ ಹೊಡೆಯುವ ಕೆಲಸವನ್ನ ಮಾಡಬಾರದು. ನೀವು ಯಾವುದೇ ನೀರನ್ನ ತಂದು ನಮ್ಮ ಕೆರೆಗೆ ಬಿಡುವುದು ಬೇಡ, ನಾವು ನಮ್ಮ ಕೆರೆಯ ನೀರನ್ನ ನಗರಕ್ಕೆ ಬಿಡುವುದೂ ಬೇಡ. ನೀವು ಇದನ್ನೇನಾದರೂ ಮುಂದುವರಿಸಿದರೆ ಇನ್ನೂ ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆಯನ್ನ ಹಮ್ಮಿಕೊಂಡು ವಿಧಾನಸೌಧ ಚಲೋ ಮಾಡುತ್ತೇವೆ ಎಂದರು.
ನೀರು ತಂದ್ಕೊಟ್ಟು ತಿರುಗಿ ಕನೆಕ್ಷನ್ ಕೊಡ್ತೀನಿ ಅಂತ ಹೇಳಿದ್ರಂತೆ. ನಾವು ಗೌರಿಬಿದನೂರು ಕಡೆಯಿಂದ ಅಲ್ಲ, ಯಾವ ಕಡೆಯಿಂದ ಮಾಡಿದ್ರು ನಾವು ಅಲ್ಲಿಗೆ ಬಂದು ಇದೇ ಹೋರಾಟ ಮಾಡ್ತೀವಿ. ಎಲ್ಲಿನೂ ನಮ್ಮ ಕೆರೆಗೆ ನಾವು ಪೈಪ್ಗಳನ್ನ ಅಳವಡಿಸೋಕೆ ಬಿಡಲ್ಲ. ಅವ್ರು ನಿನ್ನೆ ಹೇಳಿದಾರೆ, ನಾನು ಗೌರಿಬಿದನೂರು ಕಡೆಯಿಂದ ಸ್ಟಾರ್ಟ್ ಮಾಡ್ಕೊಂಡ್ ಬರ್ತೀನಿ ಪೈಪ್ ಲೈನ್ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಯಾರು ಅವಕಾಶ ಕೊಡಲ್ಲ. ಮುಂದಿನ ದಿನಗಳಲ್ಲಿ ಅಷ್ಟೇ ಗೌರಿಬಿದನೂರು ಕಡೆಯಿಂದ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಗೊತ್ತಾದ್ರೆ ರೈತರು ಇವತ್ತು ಹೆಂಗ್ ಬರ್ತೀರಾ, ಇದ್ರ 10 ಪಟ್ಟು ಬಂದು ನಾವು ಗೌರಿಬಿದನೂರು ಅಲ್ಲಲ್ಲ, ಅವ್ರು ಎಲ್ಲಿ ನಮ್ಮ ಪೈಪ್ ಲೈನ್ ಸ್ಟಾರ್ಟ್ ಮಾಡ್ತಾರೋ ಅಲ್ಲೇ ನಮ್ಮ ಹೋರಾಟ ಸ್ಟಾರ್ಟ್ ಮಾಡೋಣ. ಈ ಮುಖಾಂತರ ನಮ್ಮ ಶಾಸಕರಿಗೆ ಇದೊಂದು ಎಚ್ಚರಿಕೆ ಅಂತ ಮಾತು ನಾವು ಹೇಳ್ತಾ ಇದ್ದೀವಿ. ಅವ್ರೇನ ಇಷ್ಟೇ ಜನ ಇದ್ದ ಅನ್ಕೊಂಡ್ರೆ ಇದ್ರ 10 ಪಟ್ಟು ಜನ ಗೌರಿಬಿದನೂರಿಗೆ ಬಂದು ಅಲ್ಲೇ ಧರಣಿ ಕೊಡ್ತೀವಿ, ತಾಲೂಕು ಆಫೀಸ್ ಮುಂದೆನೆ ಕೊಡ್ತೀವಿ. ಇದು ಅವ್ರಿಗೆ ಒಂದು ಎಚ್ಚರಿಕೆ ಮಾತು ಅಂತ ಹೇಳ್ತಾ ಇದ್ದೀವಿ.
ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದ ಮುಖಂಡರುಗಳಾದ ಕೆಂಪರಂಗಪ್ಪ, ಹರ್ಷವರ್ಧನ ರೆಡ್ಡಿ, ಮಧುಸೂದನ ರೆಡ್ಡಿ, ಬಂಡಪಲ್ಲಿ ಮೂರ್ತಿ, ಸಿಜಿ ಗಂಗಪ್ಪ, ಆನಂದ ರೆಡ್ಡಿ, ಅಮರನಾಥ ರೆಡ್ಡಿ, ರವಿಚಂದ್ರ ರೆಡ್ಡಿ, ಗೌರಮ್ಮ, ರತ್ನಮ್ಮ, ಕೂಡಿರ್ಲಪ್ಪ, ತರಕಾರಿ ಬಾಲಪ್ಪ ಮತ್ತಿತರರು ಇದ್ದರು.
ಆಗ್ಬಾರ್ದಾಗಿತ್ತು. ಯಾಕಂದ್ರೆ ಇಲ್ಲಿನ ನೀರು ಇವತ್ತು ತೂತ್ ಬಿಡ್ತಾ ಇಲ್ಲ. ಯಾಕಂದ್ರೆ ಇಲ್ಲಿ ಅಂತರ್ಜಲ ಇಂಪ್ರೂವ್ ಆಗ್ಲಿ ಅಂತೇಳಿ ಒಟ್ಟು ಸುಮಾರು ವಿಲೇಜ್, ಸುಮಾರು ಹಳ್ಳಿಗಳಿಗೆ ಇಲ್ಲಿ ಏನ್ ನೀರಿದೆಯಾ, ಈ ನೀರು ಅಂತರ್ಜಲ ಜಾಸ್ತಿಯಾಗಿ ಬೋರ್ಗಳಲ್ಲಿ ನೀರು ಬಂದು ವ್ಯವಸಾಯಕ್ಕೆ ಅನುಕೂಲ ಆಗ್ತಾ ಇದೆ. ಅಂತ ನೀರನ್ನ ಬೇರೆ ಕಡೆ ಬಿಡೋದು ಅದು ನ್ಯಾಯವಲ್ಲ. ಅದರಿಂದ ಏನು ಮೊದಲಿಂದ ಯಥಾಸ್ಥಿತಿಯಾಗಿ ಈ ಕೆರೆಯಲ್ಲಿ ನೀರಿತ್ತು, ನೀರು ಇರಲೇಬೇಕಾಗಿದೆ. ಮತ್ತೆ ಆ ನೀರಿಂದ ಈ ಸುತ್ತಮುತ್ತಲು ಏನು ಹಳ್ಳಿಗಳಿದಾವೆ, ಬೋರ್ವೆಲ್ಸ್ ಇದೆಯೋ, ಅದಕ್ಕೆ ಅಂತರ್ಜಲ ವೃದ್ಧಿಯಾಗಿ ವ್ಯವಸಾಯಕ್ಕೆ ಅನುಕೂಲ ಆಗ್ಲಿ ಅಂತೇಳಿ ನನ್ನ ಮಾತನ್ನ ಮುಕ್ತಾಯ ಮಾಡ್ತೇನೆ. ಎಲ್ರಿಗೂ ನಮಸ್ಕಾರ.
ಏನಾದ್ರು ಅವ್ರು ಮಾಡಿದ್ರೆ ಅದನ್ನ ಒಂದ್ ದೊಡ್ಡ ಅಣೆಕಟ್ಟೆ ಮಾಡ್ಬಿಟ್ಟು ಅದಕ್ಕೆ ನೀರು ವ್ಯವಸ್ಥೆ ಮಾಡಿದ್ರೆ ಮಾಡ್ಲಿ. ನಮಗೆ ಯಾವುದೇ ಎತ್ತಿನ ಹೊಳೆ ನೀರು ಬೇಕಾಗಿಲ್ಲ. ಇಲ್ಲಿ ನೀರು ತಗೊಂಡೋಗೋ ಉದ್ದೇಶನೂ ಅವ್ರು ಬೇಡ, ಬಿಡಲ್ಲ ಸರ್. ಆ ಒಂದು ಎತ್ತಿನ ಹೊಳೆ ಅನ್ನೋದು ಯೋಜನೆ ಒಂದು ಏನ್ ಹೇಳ್ತೀವಲ್ಲ, ಭೂತದ ಮುಂದೆ ಕಂಡಿ ತೋರ್ಸಂಗೆ ನಮ್ಗೆ ತೋರ್ಸೋದು, ಮಣ್ಣು ಎತ್ತೋದು, ಅವ್ರ ಕೆಲಸಗಳು ಮಾಡ್ಕೊಂಡು ಹೋಗ್ತಿದ್ರು. ಯಾವುದೇ ಕಾರಣಕ್ಕೂ ನಾವು ನಂಬಲ್ಲ. ನಾವು ಯಾವುದೇ ಕಾರಣಕ್ಕೂ ಈ ಭಾಗದ ನೀರನ್ನು ಬಿಡಲ್ಲ.
ಕುಡಿಯೋ ನೀರು ಅವಶ್ಯಕತೆ ಇದೆ ಅಂತೇಳಿ ತಗೋಬೇಕು ಅಂತೇಳಿ ನಮ್ಮ ಶಾಸಕರು ಹೇಳ್ತಾ ಇದ್ದಾರೆ. ನೀವು ಬರೀ ಗೌರಿಬಿದನೂರ್ದು ಮಾತ್ರ ಯೋಚನೆ ಮಾಡ್ತಾ ಇದ್ದೀರಾ. ಇಲ್ಲಿ ನಮ್ಮ ಹೋಬಳಿಯಲ್ಲಿ ಎಷ್ಟು ಸಾವಿರ ಜನ, ಎಷ್ಟು ಸಾವಿರ ಎಕರೆ, ಸುಮಾರು 1800 ಎಕರೆಗೆ ಮೇಲ್ಪಟ್ಟು ರೈತರು ನಿತ್ಯ ಕೆಲಸ ಮಾಡ್ತಾರೆ ಸರ್. ಅವರೆಲ್ಲರೂ ಕೆಲಸ ಕೊಡಕ್ ನಿಮ್ ಕೈಲಾಗುತ್ತಾ? ಇಲ್ಲ, ಇಲ್ಲಿಂದ ದೊಡ್ಡಬಳ್ಳಾಪುರ ಕಳಿಸ್ಬೇಕಾಗುತ್ತೆ. ನೀವು ಎಲ್ಲಾರು ಇಲ್ಲಿ ಹತ್ರದಲ್ಲಿ ಹೋಗ್ಲಿ, ಒಂದೇನಾದ್ರು ಇವಾಗ ಇಂಡಸ್ಟ್ರಿಯಲ್ ಏರಿಯಾ ಇದೆ, ಅಲ್ಲೇನಾದ್ರು ವ್ಯವಸ್ಥೆ ಮಾಡಿ. ಏನು ಮಾಡಿಲ್ಲ ನೀವು, ಏನೂ ಮಾಡ್ತೀರಾ. ಏಕಾಏಕಿ ಯಾರೋ ಇಲ್ಲಿರುವಂತ ಈ ಹೋಬಳಿಯಲ್ಲಿರುವಂತ ಯಾವುದೇ ಒಂದು ರೈತ ಸಂಘಟನೆಗಳಾಗ್ಲಿ ರೈತರನ್ನಾಗ್ಲಿ ನೀವು ಸಂಪರ್ಕ ಮಾಡ್ತೀರಾ. ನಿಮ್ಮಷ್ಟಕ್ಕೆ ನೀವೇ ಎಲ್ಲೋ ನಗರಸಭೆಯಲ್ಲಿ ಕುತ್ಕೊಂಡು ನಾವು ನೀರ್ ಎತ್ಕೊಂಡು ಹೋಗ್ತೀವಿ, ಗೌರಿಬಿದನೂರ್ ತಗೊಂಡ್ಬರ್ತೀವಿ ವರದಸಳ್ಳಿ ಕೆರೆಯಿಂದ ಅಂದ್ರೆ ಎಲ್ಲಿಂದ ತರ್ತೀರಾ ಸರ್? ಇರೋದು 335 MFC ನೀರು ವರದಸಳ್ಳಿ ಕೆರೆಯಲ್ಲಿ, MLD ನೀರು ಇರೋದು ಎಲ್ಲಿ? ವರದಸಳ್ಳಿ ಕೆರೆಯಲ್ಲಿ. ನೀರನ್ನು ತಗೊಂಡೋಗಿ ನೀವು ಫಿಲ್ಟರ್ ಮಾಡಿ ಗೌರಿಬಿದನೂರಿಗೆ ಎಷ್ಟು ಸಪ್ಲೈ ಮಾಡ್ತೀರಾ ನೀವು? ಆಗಲ್ಲ. ನೀವು ಹೇಳ್ತಾ ಇರೋದು ಸುಳ್ಳು ಅಂತ ಎಲ್ಲರಿಗೂ ಗೊತ್ತಿದೆ ಸರ್. ಎಂಟೈರ್ ಹೋಬಳಿಯಲ್ಲೇ ದಯವಿಟ್ಟು ಈ ಒಬ್ಬರ ಇಬ್ಬರ ಮಾತು ಕೇಳ್ಕೊಂಡು ಎದುರಾಕೊಂಡು ಎಲ್ಲಾ ರೈತರನ್ನ ನೀವು ಕಳ್ಕೊಂತ ಇದ್ದೀರಾ. ಶಾಸಕರು ನಾನು ಮನವಿ ಮಾಡ್ತಾ ಇದ್ದೀನಿ, ಅರ್ಥ ಮಾಡ್ಕೋಬೇಕು. ರೈತರ ಕಷ್ಟ ಅಂತ ತಿಳ್ಕೊಂಡು ಈ ನೀರ್ನ ಆಚೆ ತಗೊಂಡೋಗುವಂತ ನಿಮ್ಮ ಏನ್ ಇವಾಗ ಪ್ರಾಜೆಕ್ಟ್ ರೆಡಿ ಮಾಡ್ತಾ ಇರೋ ಕೈ ಬಿಡಬೇಕು, ಅರ್ಥ ಮಾಡ್ಕೊಳ್ಳಿ.
ನಮ್ಮ ರೈತರು ಇವತ್ತು ನಿಮ್ಗೆ ಅರ್ಜಿಯನ್ನು ಕೊಡ್ತಾ ಇದ್ದೀವಿ ಸರ್ಕಾರಕ್ಕೆ, ಸ್ವಾಮಿ ನಮ್ಮ ನೀರನ್ನ ನಮಗೆ ಇದು ನಿಲ್ಲಿಸಿ, ಆ ನೀರು ನಮ್ಮ ರೈತರಿಗೆ ಬೇಕು, ನಮ್ಮ ಬಡವ್ರ ಜೀವನ ಮಾಡ್ಲಿಕ್ಕೆ ಬೇಕು, ನಮ್ಮ ಜೀವನಕ್ಕೆ ಜನ ದನಕರುಗಳಿಗೆ ನೀರು ಬೇಕು, ನಚ್ಚುಕಟ್ಟಾದಂತ ನೀರು, ಯಾವುದೇ ಫ್ಲೋರೈಡ್ ಅಂಶ ಇಲ್ಲ, ಇನ್ನೊಂದು ತರ ಇಲ್ಲ, ನಮ್ಗೆ ಯಾವುದೇ ತರ ರೈತರಿಗೆ ತೊಂದರೆ ಇಲ್ಲ. ಇದುವರೆ ತನಕ ಜೀವನ ಮಾಡ್ಕೊಂಡ್ ಬಂದಿದ್ದೀವಿ. ನಮ್ಮ ಕೆರೆ ಮೇಲೆ ನಿಮಗೆ ಕಣ್ಣಾದ್ರೂ ಹೇಗೆ ಬಿತ್ತು ಅನ್ನೋದು ನೀವು ಅರ್ಥ ಮಾಡ್ಕೊಳ್ಳಿ ಒಂದು ಅರ್ಧ ಗಂಟೆ. ದಯವಿಟ್ಟು ನಮ್ಮ ರೈತರು ಇವತ್ತಿಗೂ ಕೂಡ ನಿಮ್ಗೆ ಮನವಿ ಸಲ್ಲಿಸ್ತಾನೆ ಬಂದಿದ್ದಾರೆ ಎಲ್ಲಾ ಕೂಡ ಜಾಗದಲ್ಲಿ. ಈ ಬಾಗೇಪಲ್ಲಿಯಿಂದ ನಮ್ಗೆ ಈ ಹೋಬಳಿ ಬಾಗೇಪಲ್ಲಿಗಿತ್ತು ಮೊದಲು, ಅಪ್ಪಸ್ವಾಮಿ ರೆಡ್ಡಿ ಇದ್ರು ಶಾಸಕರು, ನಾರಾಯಣ ಸ್ವಾಮಿ ಇದ್ರು, ರೇಣುಕಾ ರಾಜೇಂದ್ರ ಇದ್ರು, ಮುನಿರಾಜನವರು ಇದ್ರು, ಈ ಕಡೆ ಶ್ರೀರಾಮರೆಡ್ಡಿ ಬಾಗೇಪಲ್ಲಿ ಶಾಸಕರಿದ್ರು. ಅವ್ರಿಗೆ ನಮ್ಮ ಮೇಲೆ ಕರುಣೆ ಇತ್ತು, ಆ ನೀರಿಗೆ ಟಚ್ ಆಗ್ಲಿಲ್ಲ. ಈಗ ನಿಮಗೆ ಕರುಣೆ ಇತ್ತು. 32 ಗ್ರಾಮ, 32 ವಾರ್ಡ್ಗಳಿದೆ. ಯಾವೊಬ್ಬ ಕೌನ್ಸಿಲರು ನಮಗೆ ನೀರು ಬೇಕು ನಮ್ಮ ವಾರ್ಡ್ಗೆ ವರದಸಳ್ಳಿಯಿಂದ ಕೆರೆಯಿಂದ ಒಂದೇ ಒಂದು ಅರ್ಜಿ ನಿಮ್ಮಿಂದ ತೋರಿಸಿ, ನಾವು ಆ ನೀರಿಗೆ ಆನ್ಸರ್ ಕೊಡ್ಲಿಕ್ಕೆ ಸಿದ್ಧವಾಗಿದ್ದೀವಿ. ಅರ್ಜಿ.
ನಿಮ್ಮ ಮನವಿಗಳೇನಿದಾವೆ ಇದರಲ್ಲಿ ತಾವೆಲ್ಲಾನು ಕೂಡ ವ್ಯಕ್ತಪಡಿಸಿದಿರಿ. ನಾವು ಈ ಮನವಿಯನ್ನ, ಇದರಲ್ಲಿ ಅಂಶಗಳನ್ನ ಸರ್ಕಾರದ ಗಮನಕ್ಕೆ ಏನಿದೆಯಲ್ಲ ಇದನ್ನ ನಾನು ಸಮುಚಿತ ಮುಖಾಂತರ ನಾನು ಸರ್ಕಾರಕ್ಕೆ ತಲುಪಿಸುವಂತ ವ್ಯವಸ್ಥೆ ಮತ್ತು ಶಾಸಕರಿಗೆ ತಲುಪಿಸುವಂತ ವ್ಯವಸ್ಥೆ ಮಾಡ್ತೇನೆ.
ವರದಿ ನರಸಿಂಹಗೌಡ ಆರ್, News21 Kannada.